ಮೀನರಾಶಿಯವರೇ,
ಕಷ್ಟ ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ದಾಟಿದಾಗ ಸಿಗುವ ಮಹಿಮೆಯು ಅಷ್ಟೇ ದೊಡ್ಡದಾಗಿರುತ್ತದೆ. ಇದು ಕೇವಲ ಒಂದು ಸುವಿಚಾರವಲ್ಲ. ಇದು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೀನರಾಶಿಯ ಜಾತಕದವರಿಗೆ ಬ್ರಹ್ಮಾಂಡವು ಬರೆದಿರುವ ಏಕೈಕ ಸತ್ಯವಾಗಿದೆ. ನಮಸ್ಕಾರ, ನಾನು ನಿಮ್ಮ ಜ್ಯೋತಿಷ್ಯ ಮಾರ್ಗದರ್ಶಕ. ಇಂದು ನಾವು ಮೇಲ್ನೋಟದ ಭವಿಷ್ಯವಾಣಿಗಳಿಂದ ಆಚೆಗೆ ಹೋಗಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಲಿರುವ ಗ್ರಹಗಳ ಆ ಗಣಿತವನ್ನು ಅರ್ಥ ಮಾಡಿಕೊಳ್ಳಲಿದ್ದೇವೆ. ನಿಮ್ಮ ರಾಶಿ ಮೀನವಾಗಿದ್ದರೆ ಎರಡು ಸಾವಿರ ಇಪ್ಪತ್ತಾರು ಬ್ರಹ್ಮಾಂಡವು ನಿರ್ಧರಿಸಿದ ನಿಮ್ಮ ಕರ್ಮಗಳ ಲೆಕ್ಕಾಚಾರದ ವರ್ಷ ಎಂದು ತಿಳಿದುಕೊಳ್ಳಿ. ಜ್ಯೋತಿಷ್ಯದ ದೃಷ್ಟಿಯಿಂದ ಈ ವರ್ಷವು ಕೇವಲ ಲಾಭದಾಯಕವೂ ಅಲ್ಲ ಅಥವಾ ಕೇವಲ ನಷ್ಟದಾಯಕವೂ ಅಲ್ಲ. ಇದು ನಿಮ್ಮ ಕಾಯಕಲ್ಪದ ಸಂಪೂರ್ಣ ಬದಲಾವಣೆಯ ವರ್ಷವಾಗಿದೆ. ನಮ್ಮ ವಿಶ್ಲೇಷಣೆ ಮತ್ತು ಜ್ಯೋತಿಷ್ಯ ಲೆಕ್ಕಾಚಾರಗಳು ಹೇಳುವಂತೆ ಎರಡು ಸಾವಿರ ಇಪ್ಪತ್ತಾರು ಒಂದು ಆಧ್ಯಾತ್ಮಿಕ ಶುದ್ಧೀಕರಣದ ಕೇಂದ್ರದಂತೆ ಕೆಲಸ ಮಾಡಲಿದೆ. ಕಳೆದ ಮೂವತ್ತು ವರ್ಷಗಳಲ್ಲಿ ನೀವು ಅನುಭವಿಸದ ಅನುಭವವನ್ನು ಈ ವರ್ಷ ನೀವು ಪಡೆಯಲಿದ್ದೀರಿ. ಆದರೆ ಭಯಪಡುವ ಅಗತ್ಯವಿಲ್ಲ. ನಿಮ್ಮ ಎರಡು ಸಾವಿರ ಇಪ್ಪತ್ತಾರರ ಮಹಾಯೋಜನೆಯನ್ನು ರೂಪಿಸುತ್ತಿರುವ ಆ ನಾಲ್ಕು ಅಪರೂಪದ ಖಗೋಳ ಘಟನೆಗಳನ್ನು ಇಂದು ನಾವು ವಿಶ್ಲೇಷಿಸಲಿದ್ದೇವೆ. ಈ ವರ್ಷವನ್ನು ಹೋರಾಟ ಮತ್ತು ಯಶಸ್ಸು ಎಂದು ಎರಡು ಭಾಗಗಳಾಗಿ ವಿಭಜಿಸುವ ಆ ಒಂದು ನಿರ್ದಿಷ್ಟ ದಿನಾಂಕದ ಬಗ್ಗೆ ನಾವು ವಿಶೇಷವಾಗಿ ಮಾತನಾಡಲಿದ್ದೇವೆ. ಸಮಯದ ಈ ಚಕ್ರವನ್ನು ನೀವು ಅರ್ಥ ಮಾಡಿಕೊಳ್ಳದಿದ್ದರೆ ಮುಂಬರುವ ಬದಲಾವಣೆಗಳಲ್ಲಿ ನೀವು ದಾರಿ ತಪ್ಪಬಹುದು. ಆದ್ದರಿಂದ ಈ ವಿಶ್ಲೇಷಣೆಯನ್ನು ಕೊನೆಯವರೆಗೂ ಬಹಳ ಗಮನವಿಟ್ಟು ಅರ್ಥ ಮಾಡಿಕೊಳ್ಳಿ. ಬನ್ನಿ, ಎರಡು ಸಾವಿರ ಇಪ್ಪತ್ತಾರರ ಈ ಆಳವಾದ ಸಮುದ್ರಕ್ಕೆ ಇಳಿಯೋಣ. ಮೀನ ಒಂದು ಜಲತತ್ವದ ರಾಶಿ ಮತ್ತು ಶನಿ ಶಿಸ್ತಿನ ದೇವತೆ. ಶನಿ ಜಲತತ್ವದಲ್ಲಿ ಕುಳಿತಾಗ ಜ್ಯೋತಿಷ್ಯದಲ್ಲಿ ಇದನ್ನು ಶನಿಯ ಜಲದಂಡ ಎಂದು ಕರೆಯಲಾಗುತ್ತದೆ. ಇದರ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥವನ್ನು ತಿಳಿಯಿರಿ. ನೀರು ನಮ್ಮ ಭಾವನೆಗಳ ಸಂಕೇತವಾಗಿದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಶನಿ ನಿಮ್ಮ ಭಾವನೆಗಳನ್ನು ಹಿಂಡಿ ನಿಮಗೆ ವಾಸ್ತವ ಮತ್ತು ಸತ್ಯದ ದರ್ಶನ ಮಾಡಿಸಲಿದ್ದಾರೆ. ಇದು ನಿಮ್ಮ ಸ್ಯಾಡೆ ಸಾತಿಯ ಎರಡನೇ ಮತ್ತು ಅತ್ಯಂತ ನಿರ್ಣಾಯಕ ಹಂತವಾಗಿದೆ. ಶನಿಯ ಸಂದೇಶ ಸ್ಪಷ್ಟವಾಗಿದೆ. ಯಾವುದು ಸುಳ್ಳೋ ಅದು ನೀರಿನಲ್ಲಿ ಕೊಚ್ಚಿ ಹೋಗುತ್ತದೆ. ಕೇವಲ ನಿಮ್ಮ ಸತ್ಯ ಮಾತ್ರ ದಡ ಸೇರುತ್ತದೆ. ಈ ವರ್ಷ ಕೇತು ಮತ್ತು ಚಂದ್ರನ ನಡುವೆ ಒಂದು ವಿಶೇಷ ಸಂಬಂಧ ಏರ್ಪಡುತ್ತಿದೆ. ಇದನ್ನು ನಾವು ಜಲಛಾಯಾ ಕವಚ ಎಂದು ಕರೆಯುತ್ತೇವೆ. ಇದರ ಪ್ರಭಾವದಿಂದ ನೀವು ಜನರ ಗುಂಪಿನಲ್ಲಿದ್ದರೂ ಒಂದು ವಿಚಿತ್ರವಾದ ಏಕಾಂತವನ್ನು ಅನುಭವಿಸುವಿರಿ. ಇದು ಖಿನ್ನತೆಯಲ್ಲ, ಇದೊಂದು ಆಧ್ಯಾತ್ಮಿಕ ಶುದ್ಧಿ. ಹೊರಗಿನ ಗದ್ದಲವನ್ನು ನಿಲ್ಲಿಸಿ ನಿಮ್ಮ ಒಳಗಿನ ದನಿಯನ್ನು ನೀವು ಆಲಿಸಬೇಕೆಂದು ಬ್ರಹ್ಮಾಂಡ ಬಯಸುತ್ತಿದೆ. ಮಾನಸಿಕ ಸ್ಪಷ್ಟತೆಗಾಗಿ ನೀವು ಹೋರಾಡಬೇಕಾಗಬಹುದು. ಆದರೆ ಇದೇ ಹೋರಾಟ ನಿಮ್ಮನ್ನು ಪಕ್ವ ಮತ್ತು ಬುದ್ಧಿವಂತರನ್ನಾಗಿ ಮಾಡುತ್ತದೆ.
ವರ್ಷದ ಆರಂಭದಲ್ಲಿ ನಿಮ್ಮ ರಾಶ್ಯಾಧಿಪತಿ ಗುರು ಅತಿಚಾರಿಯಾಗಿ, ಅಂದರೆ ಬಹಳ ವೇಗವಾಗಿ ಚಲಿಸಲಿದ್ದಾರೆ.
ಆದರೆ ನೀವು ನಿಮ್ಮ ಪಂಚಾಂಗದಲ್ಲಿ ಎರಡು ಜೂನ್ ಎರಡು ಸಾವಿರ ಇಪ್ಪತ್ತಾರರ ದಿನಾಂಕವನ್ನು ಬರೆದಿಟ್ಟುಕೊಳ್ಳಬೇಕು. ಗುರುಗ್ರಹವು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕವನ್ನು ಪ್ರವೇಶಿಸುವ ದಿನವಿದು.
ಗಮನಿಸಿ, ಇದೇ ಆ ಕ್ಷಣ ಎಲ್ಲಿಂದ ದುಃಖದ ಪರ್ವತ ಕರಗಿ ಸುಖದ ಅಲೆ ಹುಟ್ಟುತ್ತದೆ. ಜೂನ್ ಎರಡರ ನಂತರ ನಿಮ್ಮ ಜ್ಞಾನ, ಸಂತಾನ ಭಾಗ್ಯ ಮತ್ತು ಅದೃಷ್ಟ ಈ ಮೂರೂ ಒಟ್ಟಿಗೆ ಜಾಗೃತವಾಗುತ್ತವೆ. ವರ್ಷದ ಮೊದಲ ಭಾಗದಲ್ಲಿ ನೀವು ಎದುರಿಸಿದ ಪರೀಕ್ಷೆಗಳ ಫಲಿತಾಂಶ ಇಲ್ಲಿಂದ ಸಿಗಲು ಪ್ರಾರಂಭವಾಗುತ್ತದೆ. ಮತ್ತು ಅಂತಿಮವಾಗಿ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಒಂದು ಅಪರೂಪದ ಯೋಗ ಉಂಟಾಗುತ್ತಿದೆ. ನಿಮ್ಮ ಲಗ್ನ ಭಾವದಲ್ಲಿ, ಅಂದ್ರೆ ನಿಮ್ಮ ವ್ಯಕ್ತಿತ್ವದ ಮನೆಯಲ್ಲಿ ಒಂದೇ ಬಾರಿಗೆ ಸೂರ್ಯನ ತೇಜಸ್ಸು, ಕುಜನ ಮಂಗಳ ಧೈರ್ಯ, ಶನಿಯ ಶಿಸ್ತು ಮತ್ತು ಅಕ್ಟೋಬರ್ ಎರಡರ ನಂತರ ಶುಕ್ರನ ಆಕರ್ಷಣೆ ಒಂದಾಗಲಿದೆ. ಊಹಿಸಿ, ಒಂದೇ ಮನೆಯಲ್ಲಿ ಇಷ್ಟು ಶಕ್ತಿಶಾಲಿ ಗ್ರಹಗಳ ಶಕ್ತಿ. ಇದರರ್ಥ ವರ್ಷದ ಅಂತಿಮ ಹಂತವು ಸಂಪೂರ್ಣವಾಗಿ ನಿಮ್ಮದಾಗಿರುತ್ತದೆ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಪ್ರಭಾವಳಿ ಮತ್ತು ಪ್ರಪಂಚ ನಿಮ್ಮನ್ನು ನೋಡುವ ದೃಷ್ಟಿಕೋನ ಎಲ್ಲವೂ ಸಂಪೂರ್ಣವಾಗಿ ಬದಲಾಗುತ್ತದೆ. ನೀವು ಒಂದು ಹೊಸ ಮತ್ತು ಉತ್ತಮ ರೂಪದಲ್ಲಿ ಹೊರಹೊಮ್ಮುವಿರಿ. ಹಾಗಾದರೆ ಪ್ರಶ್ನೆ ಏನೆಂದರೆ, ಈ ನಾಲ್ಕು ದೊಡ್ಡ ಘಟನೆಗಳ ಪ್ರಭಾವ ನಿಮ್ಮ ಉದ್ಯೋಗ, ಹಣ ಮತ್ತು ಸಂಬಂಧಗಳ ಮೇಲೆ ನಿಖರವಾಗಿ ಹೇಗೆ ಬೀಳಲಿದೆ? ಬನ್ನಿ, ಇದನ್ನು ವಿವರವಾಗಿ ತಿಳಿಯೋಣ.
ನಾವು ಈಗ ಆಳವಾಗಿ ಇಳಿಯೋಣ ಮತ್ತು ಮೊದಲಿಗೆ ನಿಮ್ಮ ಅಸ್ತಿತ್ವ ಮತ್ತು ಆರೋಗ್ಯದ ಬಗ್ಗೆ ಮಾತನಾಡೋಣ. ಏಕೆಂದರೆ ನೀವು ಆರೋಗ್ಯವಾಗಿಲ್ಲದಿದ್ದರೆ ರಾಜಯೋಗಕ್ಕೆ ಯಾವುದೇ ಅರ್ಥವಿಲ್ಲ. ನಾನು ಹೇಳಿದಂತೆ ಶನಿ ನಿಮ್ಮ ಲಗ್ನದಲ್ಲಿದ್ದಾರೆ. ಶನಿ ನಿಧಾನಗತಿಯ ಗ್ರಹ. ಆದ್ದರಿಂದ ವರ್ಷದ ಆರಂಭದಲ್ಲಿ ನೀವು ನಿಮ್ಮ ದೇಹದಲ್ಲಿ ಒಂದು ಭಾರವನ್ನು ಅನುಭವಿಸುವಿರಿ. ಎಲ್ಲವೂ ತೀರಾ ನಿಧಾನವಾಗುತ್ತಿದೆ ಎಂದು ನಿಮಗೆ ಅನ್ನಿಸಬಹುದು. ಡೇಟಾ ಸ್ಪಷ್ಟ ಎಚ್ಚರಿಕೆ ನೀಡುತ್ತದೆ. ಜಲ ಸಂಬಂಧಿತ ಕಾಯಿಲೆಗಳು. ಶನಿ ಜಲತತ್ವದಲ್ಲಿರುವುದರಿಂದ ಮತ್ತು ಗುರು ಆರಂಭದಲ್ಲಿ ನಾಲ್ಕನೇ ಮನೆಯಲ್ಲಿರುವುದರಿಂದ ಜನವರಿಯಿಂದ ಮೇ ತಿಂಗಳವರೆಗೆ ನೀವು ಬಹಳ ಎಚ್ಚರಿಕೆಯಿಂದಿರಬೇಕು. ಏಕೆ? ಏಕೆಂದರೆ ಇದು ಆಂತರಿಕ ಆರೋಗ್ಯ ಹದಗೆಡುವ ಸಮಯ. ಕೈಕಾಲುಗಳಲ್ಲಿ ನೋವು, ಪಾದಗಳಲ್ಲಿ ಉರಿ, ಕೊಲೆಸ್ಟ್ರಾಲ್ ಹೆಚ್ಚಳ ಅಥವಾ ಫ್ಯಾಟಿ ಲಿವರ್ನಂತಹ ಸಮಸ್ಯೆಗಳು ಎದುರಾಗಬಹುದು. ಇವು ಹೊರಗೆ ಕಾಣಿಸುವುದಿಲ್ಲ, ಆದರೆ ಒಳಗೆ ಬೆಳೆಯುತ್ತವೆ. ನಿಮ್ಮ ಮಾನಸಿಕ ಸ್ಥಿತಿ ಸಮುದ್ರದ ಅಲೆಗಳಂತೆ ಇರುತ್ತದೆ. ಒಮ್ಮೆ ತುಂಬ ಶಾಂತ, ಒಮ್ಮೆ ಬಿರುಗಾಳಿ. ನೀವು ಹಗಲುಗನಸು ಕಾಣುವ ಅಭ್ಯಾಸವನ್ನು ಬಿಡಬೇಕು. ಇಲ್ಲದಿದ್ದರೆ ಶನಿ ನಿಮ್ಮನ್ನು ವಾಸ್ತವದ ನೆಲಕ್ಕೆ ಜೋರಾಗಿ ಅಪ್ಪಳಿಸುವಂತೆ ಮಾಡುತ್ತಾರೆ. ಆದರೆ ಭಯಪಡಬೇಡಿ, ಚಿತ್ರಣ ಬದಲಾಗುತ್ತದೆ. ಅಕ್ಟೋಬರ್ ಎರಡು ಎರಡು ಸಾವಿರ ಇಪ್ಪತ್ತಾರರಂದು ಶುಕ್ರ ಗ್ರಹವು ನಿಮ್ಮ ಲಗ್ನವನ್ನು ಪ್ರವೇಶಿಸಿದಾಗ ಇದ್ದಕ್ಕಿದ್ದಂತೆ ನಿಮ್ಮಲ್ಲಿ ಒಂದು ಹೊಸ ಆಕರ್ಷಣೆ ಬರುತ್ತದೆ.
ಎಲ್ಲಿ ಶನಿ ನಿಮ್ಮನ್ನು ಒರಟಾಗಿಸಿದ್ದರೋ ಅಲ್ಲಿ ಶುಕ್ರ ನಿಮ್ಮನ್ನು ಮ್ಯಾಗ್ನೆಟಿಕ್ ವ್ಯಕ್ತಿತ್ವದವರನ್ನಾಗಿ ಮಾಡ್ತಾರೆ. ಜನ ನಿಮ್ಮ ಸಲಹೆ ಕೇಳ್ತಾರೆ. ಆದರೆ ಅದರ ಮರುದಿನವೇ ಅಕ್ಟೋಬರ್ ಮೂರರ ಸುಮಾರಿಗೆ ಅಮಾವಾಸ್ಯೆಯ ಪ್ರಭಾವ ನಿಮ್ಮ ಲಗ್ನದ ಮೇಲೆ ಬೀಳಲಿದೆ. ಎಚ್ಚರಿಕೆ! ಆ ಸಮಯದಲ್ಲಿ ನಿಮ್ಮ ಬಗ್ಗೆ ನೀವೇ ಗೊಂದಲಕ್ಕೊಳಗಾಗಬಹುದು. ನಾನು ಯಾರು, ನಾನೇನು ಮಾಡಬೇಕು ಎಂಬ ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತವೆ. ಆ ಸಮಯದಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ಈಗ ನಿಮ್ಮ ಕರ್ಮಕ್ಷೇತ್ರದ ಕಡೆಗೆ ಹೋಗೋಣ.
ಇಪ್ಪತ್ತಾರು ಎಂಬಲ್ಲಿ ವೃತ್ತಿಜೀವನಕ್ಕಾಗಿ ಒಂದು ಪದವನ್ನು ಬಳಸಲಾಗಿದೆ, ಅದೃಶ್ಯ ಸಮಯರೂಪಿ ಅಲೆ. ಇದರರ್ಥ ವೃತ್ತಿಜೀವನದಲ್ಲಿ ಬರುವ ಬದಲಾವಣೆಗಳು ನಿಮ್ಮ ಯೋಜನೆಯ ಪ್ರಕಾರ ಇರುವುದಿಲ್ಲ, ಬದಲಿಗೆ ಬಾಹ್ಯ ಪರಿಸ್ಥಿತಿಗಳ ಕಾರಣದಿಂದಾಗಿರುತ್ತವೆ. ಉದಾಹರಣೆಗೆ ಮಾರುಕಟ್ಟೆ ಕುಸಿತ, ಕಂಪನಿಯ ವಿಲೀನ ಅಥವಾ ಬಾಸ್ ಬದಲಾವಣೆ. ವರ್ಷದ ಆರಂಭದಲ್ಲಿ, ಅಂದರೆ ಜನವರಿಯಿಂದ ಮೇ ನಡುವೆ, ಆಫೀಸ್ನಲ್ಲಿ ಅಥವಾ ವ್ಯಾಪಾರದಲ್ಲಿ ನೀವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೀರಿ. ನಿಮ್ಮ ನೂರಕ್ಕೆ ನೂರರಷ್ಟು ಕೊಡುತ್ತಿದ್ದೀರಿ, ಆದರೆ ಫಲಿತಾಂಶ ಮಾತ್ರ ಶೇಕಡ ಅರವತ್ತರಷ್ಟು ಸಿಗುತ್ತಿದೆ ಎಂದು ಅನ್ನಿಸಬಹುದು. ಇಲ್ಲಿ ಜ್ಯೋತಿಷ್ಯ ಸಲಹೆ ಬಹಳ ಸ್ಪಷ್ಟವಾಗಿದೆ. ಇದು ಉತ್ತರ ಕೊಡುವ ಸಮಯವಲ್ಲ. ಆಫೀಸ್ನಲ್ಲಿ ಯಾರಾದರೂ ವಾದ ಮಾಡಿದರೆ, ಆರೋಪ ಮಾಡಿದರೆ ಸುಮ್ಮನಿರಿ. ಡೇಟಾ ಹೇಳುತ್ತದೆ, ಮೌನವೇ ಬಂಗಾರ. ನೀವು ವಾದಕ್ಕೆ ಇಳಿದರೆ ಶನಿ ನಿಮಗೆ ದಂಡನೆ ನೀಡುತ್ತಾರೆ.
ಆದರೆ ಜೂನ್ ಎರಡರಂದು ಗುರು ಉಚ್ಚಸ್ಥಾನಕ್ಕೆ ಬಂದ ತಕ್ಷಣ ಮತ್ತು ನಿಮ್ಮ ದಶಮ ಭಾವದಲ್ಲಿ ಅದ್ಭುತವಾದ ಚತುರ್ವರ್ಗಿ ಯೋಗ ಉಂಟಾದಾಗ ನಿಮ್ಮ ವೃತ್ತಿಜೀವನ ರಾಕೆಟ್ನಂತೆ ಏರುತ್ತದೆ. ನೀವು I T ಅಥವಾ ಮ್ಯಾನೇಜ್ಮೆಂಟ್ನಲ್ಲಿದ್ದರೆ ಬಡ್ತಿ ಖಚಿತ. ನಿಮ್ಮ ಕೆಲಸಕ್ಕೆ ಪದಕ ಅಥವಾ ಪ್ರಶಸ್ತಿ ಸಿಗಬಹುದು. ವ್ಯಾಪಾರದಲ್ಲಿ ನಿಮಗೆ ಸರ್ಕಾರಿ ಟೆಂಡರ್, ಕಾಂಟ್ರಾಕ್ಟ್ ಅಥವಾ ಯಾವುದಾದರೂ ದೊಡ್ಡ ಕಂಪನಿಯೊಂದಿಗೆ ಡೀಲ್ ಸಿಗಬಹುದು ಎಂದು ಡೇಟಾ ಹೇಳುತ್ತದೆ. ಸೂರ್ಯ ಮತ್ತು ಬುಧರ ಮಿಲನ, ಇದನ್ನು ಬುಧಾದಿತ್ಯ ಯೋಗ ಎನ್ನುತ್ತಾರೆ. ಇದು ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತದೆ. ನಿಮ್ಮ ಮಾತು ಮತ್ತು ನಿರ್ವಹಣಾ ಕೌಶಲ್ಯದಿಂದ ನೀವು ಶತ್ರುಗಳನ್ನು ಸೋಲಿಸುವಿರಿ. ಇಲ್ಲಿ ಒಂದು ವಿಶೇಷ ಎಚ್ಚರಿಕೆಯೂ ಇದೆ. ವಿದೇಶದಲ್ಲಿ ವಾಸಿಸುತ್ತಿರುವ ಮೀನರಾಶಿಯವರಿಗಾಗಿ ನಮ್ಮ ಡೇಟಾ ಸೆಟ್ನಲ್ಲಿ ಒಂದು ರೆಡ್ ಅಲರ್ಟ್ ಇದೆ. ರಾಹು ಹನ್ನೆರಡನೇ ಮನೆಯಲ್ಲಿದ್ದಾರೆ. ಜನವರಿಯಿಂದ ಅಕ್ಟೋಬರ್ ನಡುವೆ ವಿದೇಶದಲ್ಲಿ ಕೆಲಸ ಕಳೆದುಕೊಳ್ಳುವ ಅಪಾಯ ಅಥವಾ ವೀಸಾ ಸಂಬಂಧಿತ ಸಮಸ್ಯೆಗಳು ಬರಬಹುದು. ಆದ್ದರಿಂದ ವಿದೇಶದಲ್ಲಿರುವವರು ತಮ್ಮ ಕೆಲಸದ ವಿಷಯದಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳಬಾರದು. ಹಣದ ವಿಷಯಕ್ಕೆ ಬಂದರೆ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಫ್ರೋಸನ್ ಆಸೆಟ್ ಫಿನಾಮಿನನ್ ಎಂಬ ವಿಚಿತ್ರ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದರ ಉತ್ತಿದೆ. ಇದರ ಅರ್ಥವೇನು? ಇದರರ್ಥ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚು, ಕಿಸೆ ಖಾಲಿ.
ಇಪ್ಪತ್ತಾರು ಹದಿನಾಲ್ಕರಲ್ಲಿ, ವಿಶೇಷವಾಗಿ ಮೊದಲ ಆರು ತಿಂಗಳುಗಳಲ್ಲಿ ನಿಮ್ಮ ಬಳಿ ಆಸ್ತಿ ಇರುತ್ತದೆ, ಹಣ ಇರುತ್ತದೆ, ಆದರೆ ನೀವು ಅದನ್ನು ಬಳಸಲು ಸಾಧ್ಯವಾಗುವುದಿಲ್ಲ. ಹಣ ಯಾವುದಾದರೂ ಪ್ರಾಪರ್ಟಿಯಲ್ಲಿ ಸಿಲುಕಿಕೊಳ್ಳಬಹುದು ಅಥವಾ ಕೌಟುಂಬಿಕ ವಿವಾದದ ಕಾರಣ ಬ್ಯಾಂಕ್ ಖಾತೆ ಫ್ರೀಸ್ ಆಗಬಹುದು. ಆದರೆ ಈ ಸ್ಥಿತಿ ಶಾಶ್ವತವಲ್ಲ. ಗಮನಿಸಿ, ಸೆಪ್ಟೆಂಬರ್ ಹದಿನೈದರಂದು ಬುಧಗ್ರಹವು ನಿಮ್ಮ ಎರಡನೇ ಮನೆ, ಅಂದರೆ ಧನಭಾವಕ್ಕೆ ಗೋಚರಿಸಲಿದ್ದಾರೆ. ಇದು ಏಕೆ ಮುಖ್ಯ? ಏಕೆಂದರೆ ಬುಧ ಮಾತು ಮತ್ತು ವ್ಯಾಪಾರದ ಕಾರಕ. ಅವರು ಧನಭಾವಕ್ಕೆ ಬಂದ ತಕ್ಷಣ ನಿಮ್ಮ ಮಾತು ಹಣವಾಗಿ ಬದಲಾಗುತ್ತದೆ. ನೀವು ಸೇಲ್ಸ್, ಮಾರ್ಕೆಟಿಂಗ್ ಅಥವಾ ಕನ್ಸಲ್ಟಿಂಗ್ನಲ್ಲಿದ್ದರೆ ಸೆಪ್ಟೆಂಬರ್ ನಂತರ ನೀವು ನಿಮ್ಮ ಮಾತಿನಿಂದಲೇ ಹಣ ಗಳಿಸುವಿರಿ. ಕೃಷಿ ಭೂಮಿ, ಪ್ರಾಪರ್ಟಿ ಡೀಲಿಂಗ್ ಮತ್ತು ಸರ್ಕಾರಿ ಯೋಜನೆಗಳಿಂದ ಧನಲಾಭವಾಗಲಿದೆ ಎಂದು ಡೇಟಾ ಹೇಳುತ್ತದೆ.
ಮತ್ತು ವರ್ಷದ ಕೊನೆಯಲ್ಲಿ ರಾಹು ಮಕರ ರಾಶಿಗೆ ಹೋದಾಗ ಅನಿರೀಕ್ಷಿತ ಧನಲಾಭದ ಯೋಗವಿದೆ. ಹಳೆಯ ಸಿಲುಕಿದ್ದ ಹಣ ಇದ್ದಕ್ಕಿದ್ದಂತೆ ಹಿಂದಕ್ಕಿದ್ದಂತೆ ಹಿಂತಿರುಗಲಿದೆ. ಸಂಬಂಧಗಳ ವಿಷಯದಲ್ಲಿ ಎರಡು ಸಾವಿರ ಇಪ್ಪತ್ತಾರು ನಿಮ್ಮನ್ನು ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಿಲ್ಲಿಸುತ್ತದೆ. ಡೇಟಾದಲ್ಲಿ ಒಂದು ಸುಂದರವಾದ ಆದರೆ ಗಂಭೀರವಾದ ಮಾತು ಹೇಳಲಾಗಿದೆ. ನಿಮ್ಮ ಮನಸ್ಸು ದೇವಸ್ಥಾನ ಮತ್ತು ಮದಿರಾಲಯದ ನಡುವೆ ತೂಗಾಡುತ್ತಿರುತ್ತದೆ. ಅಂದರೆ ನೀವು ಪವಿತ್ರತೆ ಮತ್ತು ದಾರಿ ತಪ್ಪುವಿಕೆಯ ನಡುವೆ ಹೋರಾಡುವಿರಿ. ಜನವರಿಯಿಂದ ಮೇವರೆಗಿನ ಸಮಯ ಅಗ್ನಿ ಪರೀಕ್ಷೆಯ ಸಮಯ.
ಶನಿಯ ದೃಷ್ಟಿ ನಿಮ್ಮ ಸಪ್ತಮ ಭಾವದ ಮೇಲಿದೆ. ಎಚ್ಚರಿಕೆ ಏನಂದ್ರೆ, ಈ ಸಮಯದಲ್ಲಿ ಅತೀತ ಬಹಿರಂಗವಾಗುವ ಯೋಗವಿದೆ. ನೀವು ನಿಮ್ಮ ಸಂಗಾತಿಯಿಂದ ಯಾವುದಾದರೂ ರಹಸ್ಯ ಮುಚ್ಚಿಟ್ಟಿದ್ದರೆ ಅದು ಈ ಸಮಯದಲ್ಲಿ ಹೊರಬರಲಿದೆ. ಮೂರನೇ ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ಲಿವ್ಇನ್ನಲ್ಲಿರುವವರು ಅಥವಾ ಪ್ರೇಮಿಗಳಿಗೆ ಸಂಬಂಧ ಸುಳ್ಳಿನ ಮೇಲೆ ನಿಂತಿದ್ದರೆ ಮುರಿದು ಬೀಳುವ ಸಮಯ ಇದಾಗಬಹುದು. ಆದರೆ ಕಥೆಯ ಅಂತ್ಯ ಸುಖದಾಯಕವಾಗಿದೆ. ಜೂನ್ ಎರಡರಂದು ಗುರುವಿನ ದೃಷ್ಟಿ ಸಂಬಂಧಗಳನ್ನು ಸರಿಪಡಿಸಲು ಪ್ರಾರಂಭಿಸುತ್ತದೆ. ಮತ್ತು ಅತ್ಯಂತ ಮುಖ್ಯವಾದದ್ದು, ಎರಡು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತಾರು ಪ್ರೀತಿಯ ಗ್ರಹವಾದ ಶುಕ್ರನು ತನ್ನ ಹನ್ನೆರಡನೇ ಮನೆಯ ಯಾತ್ರೆಯನ್ನು ಮುಗಿಸಿ ಒಂದನೇ ಮನೆಗೆ, ಅಂದರೆ ಲಗ್ನಕ್ಕೆ ಬರುತ್ತಾರೆ. ಇದರ ಪರಿಣಾಮವೇನು? ನೀವು ಅನುಭವಿಸುತ್ತಿದ್ದ ಒಂಟಿತನ ಕೊನೆಗೊಳ್ಳುತ್ತದೆ. ನೀವು ನಿಮ್ಮ ಸಂಗಾತಿಯ ಕಡೆಗೆ ಬಹಳ ಆಕರ್ಷಿತರಾಗುವಿರಿ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಅಕ್ಟೋಬರ್ನಲ್ಲಿ ಪ್ರಪೋಸ್ ಮಾಡುವುದು ಅತ್ಯಂತ ಶುಭ. ಆದರೆ ಒಂದು ವಿಷಯ ನೆನಪಿಡಿ, ಲಗ್ನದಲ್ಲಿ ಸೂರ್ಯ ಮತ್ತು ಮಂಗಳ ಕೂಡ ಇದ್ದಾರೆ. ನಿಮ್ಮ ಅಹಂಕಾರವನ್ನು ಮಧ್ಯೆ ತರಬೇಡಿ, ಇಲ್ಲದಿದ್ದರೆ ಸರಿಯಾಗಿರುವ ಸಂಬಂಧವು ಕೆಟ್ಟು ಹೋಗಬಹುದು. ಈಗ ನಾನು ನಮ್ಮ ಸಮಾಜ ಮತ್ತು ಮನೆಯ ಬೆನ್ನೆಲುಬಾಗಿರುವ ಒಂದು ವಿಶೇಷ ವರ್ಗದ ಬಗ್ಗೆ ಮಾತನಾಡಲು ಬಯಸುತ್ತೇನೆ: ನಮ್ಮ ತಾಯಂದಿರು, ಸಹೋದರಿಯರು ಮತ್ತು ಗೃಹಿಣಿಯರು.
ಮೀನರಾಶಿಯ ಗೃಹಿಣಿಯರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ಅತ್ಯಂತ ಭಾವನಾತ್ಮಕ ವರ್ಷವಾಗಿರಲಿದೆ. ನಮ್ಮ ಡೇಟಾ ಸೆಟ್ಗಳ ವಿಶ್ಲೇಷಣೆ ಹೇಳುವಂತೆ ನಿಮಗಾಗಿ ಈ ವರ್ಷ ಮೌನ ಸೇವೆ ಮತ್ತು ಕೊನೆಯಲ್ಲಿ ಮಹಾಗೌರವದ ವರ್ಷವಾಗಿದೆ. ಮೊದಲನೆಯದಾಗಿ ಮಾನಸಿಕ ಸ್ಥಿತಿ. ನಾನು ಹೇಳಿದಂತೆ ಕೇತು ಮತ್ತು ಚಂದ್ರರ ಛಾಯಾ ಕವಚ ಯೋಗ ಉಂಟಾಗುತ್ತಿದೆ. ಇದರ ಪರಿಣಾಮವೇನೆಂದರೆ, ಮನೆಯಲ್ಲಿ ಎಲ್ಲವೂ ಇದ್ದರೂ, ಕುಟುಂಬದವರಿಂದ ಸುತ್ತುವರೆದಿದ್ದರೂ ನೀವು ಒಳಗಿನಿಂದ ತುಂಬಾ ಒಂಟಿಯಾಗಿ ಅನುಭವಿಸುವಿರಿ. ನೀವು ಎಲ್ಲರಿಗಾಗಿಯೂ ಇಷ್ಟೆಲ್ಲ ಮಾಡುತ್ತಿದ್ದರೂ ಯಾರೂ ನಿಮ್ಮ ಶ್ರಮವನ್ನು ನೋಡುತ್ತಿಲ್ಲ ಎಂದು ನಿಮಗೆ ಪದೇ ಪದೇ ಅನ್ನಿಸಬಹುದು. ಜನವರಿಯಿಂದ ಮೇ ನಡುವೆ ಯಾವುದೇ ದೊಡ್ಡ ಕಾರಣವಿಲ್ಲದೆ ನಿಮಗೆ ಅಳು ಬರಬಹುದು. ಇದು ಗ್ರಹಗಳ ಆಟ. ಆದ್ದರಿಂದ ನಿಮ್ಮನ್ನು ನೀವು ದುರ್ಬಲ ಎಂದುಕೊಳ್ಳಬೇಡಿ. ಎರಡನೆಯದಾಗಿ ಆರೋಗ್ಯ ಮತ್ತು ಸುಸ್ತು. ಶನಿ ನಿಮ್ಮ ಲಗ್ನದಲ್ಲಿದ್ದಾರೆ ಮತ್ತು ಜಲತತ್ವದಲ್ಲಿದ್ದಾರೆ. ಗೃಹಿಣಿಯರಿಗೆ ಸ್ಪಷ್ಟ ಎಚ್ಚರಿಕೆ: ಸೊಂಟ ನೋವು ಮತ್ತು ಕಾಲು ಅಥವಾ ಪಾದಗಳ ನೋವು ಈ ವರ್ಷ ನಿಮ್ಮನ್ನು ತುಂಬಾ ಕಾಡಲಿದೆ. ಮನೆಯ ಕೆಲಸದ ಹೊರೆಯಿಂದಾಗಿ ನೀವು ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸುತ್ತೀರಿ. ಇದರಿಂದ ಕಾಲಿನಲ್ಲಿ ಊತದ ಸಮಸ್ಯೆ ಬರಬಹುದು. ನನ್ನ ಸಲಹೆ ಏನೆಂದರೆ, ದಯವಿಟ್ಟು ಮನೆ ಕೆಲಸದ ನಡುವೆ ವಿಶ್ರಾಂತಿ ತೆಗೆದುಕೊಳ್ಳಿ. ಸೂಪರ್ ವುಮನ್ ಆಗಲು ಪ್ರಯತ್ನಿಸಬೇಡಿ. ಶನಿ ನಿಮ್ಮಿಂದ ವಿಶ್ರಾಂತಿಯನ್ನು ಬಯಸುತ್ತಿದ್ದಾರೆ.
ಆದರೆ ಮನೆಯ ವಾತಾವರಣ ಮತ್ತು ಖುಷಿಯ ಬಗ್ಗೆ ಒಂದು ದೊಡ್ಡ ಸಿಹಿ ಸುದ್ದಿ ಇದೆ. ಎರಡು ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರು ನಿಮ್ಮ ಸುಖಭಾವವನ್ನು ಬಿಟ್ಟು ಪಂಚಮ ಭಾವದಲ್ಲಿ ಉಚ್ಚರಾದಾಗ ಮನೆಯ ವಾತಾವರಣವೇ ಬದಲಾಗುತ್ತದೆ. ನೀವು ನಿಮ್ಮ ಮಕ್ಕಳ ಓದು ಅಥವಾ ಕೆರಿಯರ್ ಬಗ್ಗೆ ಚಿಂತಿತರಾಗಿದ್ದರೆ ಜೂನ್ ನಂತರ ಅವರು ನಿಮಗೆ ಹೆಮ್ಮೆ ತರುವ ಕೆಲಸ ಮಾಡುತ್ತಾರೆ. ಮಕ್ಕಳ ಯಶಸ್ಸು ನಿಮ್ಮ ಎಲ್ಲಾ ಸುಸ್ತನ್ನು ಮರೆಸುತ್ತದೆ. ವರ್ಷದ ಎರಡನೇ ಭಾಗದಲ್ಲಿ ನೀವು ನಿಮ್ಮ ಮನೆಯನ್ನು ಅಲಂಕರಿಸಲು, ನವೀಕರಣ ಮಾಡಲು ಅಥವಾ ಯಾವುದಾದರೂ ಹೊಸ ಐಷಾರಾಮಿ ವಸ್ತು ಖರೀದಿಸಲು ಬ್ಯುಸಿಯಾಗಿರುತ್ತೀರಿ. ಗೃಹಿಣಿಯರಿಗೆ ಒಂದು ಅಗತ್ಯ ಎಚ್ಚರಿಕೆಯೂ ಇದೆ. ಡೇಟಾ ಸೆಟ್ನಲ್ಲಿ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪದ ಬದ ಉಲ್ಲೇಖವಿದೆ. ಇದರರ್ಥ ನೆರೆಹೊರೆಯವರು, ದೂರದ ಸಂಬಂಧಿಗಳು ಅಥವಾ ಅತ್ತೆ ಮನೆಯ ಕಡೆಯ ಯಾವುದಾದರೂ ಹೊರಗಿನ ವ್ಯಕ್ತಿಯ ಮಾತು ಕೇಳಿ ನಿಮ್ಮ ಮನೆಯ ವಾತಾವರಣವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾರಾದರೂ ನಿಮ್ಮ ಕಿವಿ ತುಂಬಬಹುದು. ಅಕ್ಟೋಬರ್ ಎರಡ ನಂತರ ನಿಮ್ಮ ಲಗ್ನದಲ್ಲಿ ಉಗ್ರ ಗ್ರಹಗಳಿದ್ದಾಗ ನಿಮ್ಮ ಕೋಪ ಹೆಚ್ಚಾಗಬಹುದು. ಆ ಸಮಯದಲ್ಲಿ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ, ಇಲ್ಲದಿದ್ದರೆ ಸಣ್ಣ ವಿಷಯಕ್ಕೆ ಮನೆಯಲ್ಲಿ ದೊಡ್ಡ ಜಗಳವಾಗಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವರ್ಷದ ಆರಂಭ ಸೇವೆಯನ್ನು ಕೇಳುತ್ತದೆ, ಆದರೆ ವರ್ಷದ ಅಂತ್ಯಂತ್ಯ ನಿಮಗೆ ರಾಣಿಯಂತಹ ಗೌರವವನ್ನು ನೀಡುತ್ತದೆ. ಕೇವಲ ನಿಮ್ಮ ಆರೋಗ್ಯ ಮತ್ತು ನಿದ್ದೆಯ ಕಡೆ ಗಮನ ಕೊಡಿ.
ಕೊನೆಯದಾಗಿ ಅದೃಷ್ಟದ ಬಗ್ಗೆ ಮಾತನಾಡೋಣ. ಅದೃಷ್ಟ ನಿಮ್ಮ ಸಾಥ್ ನೀಡಲಿದೆಯೇ?
ವರ್ಷದ ಆರಂಭದಲ್ಲಿ ಅದೃಷ್ಟ ಸ್ವಲ್ಪ ಮುನಿಸಿಕೊಂಡಂತೆ ಕಾಣಬಹುದು. ಆಗುವ ಕೆಲಸಗಳು ನಿಲ್ಲಬಹುದು. ಆದರೆ ಜೂನ್ ಎರಡರ ನಂತರ ಗುರು ಉಚ್ಚ ಸ್ಥಾನಕ್ಕೆ ಹೋದಾಗ ಅವರು ನಿಮ್ಮ ಭಾಗ್ಯಸ್ಥಾನವನ್ನು ತಮ್ಮ ಅಮೃತ ದೃಷ್ಟಿಯಿಂದ ನೋಡುತ್ತಾರೆ. ವಿದ್ಯಾರ್ಥಿಗಳಿಗೆ ಈ ಸಮಯ ವರದಾನವಾಗಿದೆ. ಉನ್ನತ ಶಿಕ್ಷಣದ ಹಾದಿಗಳು ತೆರೆದುಕೊಳ್ಳುತ್ತವೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ವಿದೇಶ ಪ್ರಯಾಣಕ್ಕೆ ಬಹಳ ಶುಭ. ಆದರೆ ಧಾರ್ಮಿಕ ಯಾತ್ರೆಗಳಲ್ಲಿ ಅಡೆತಡೆಗಳು ಬರಬಹುದು. ಒಂದು ಅತ್ಯಂತ ಪ್ರಮುಖ ದಿನಾಂಕವಿದೆ, ನಾಲ್ಕು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತಾರು. ಈ ದಿನಾಂಕವನ್ನು ನಿಮ್ಮ ಕ್ಯಾಲೆಂಡರ್ನಲ್ಲಿ ಗುರುತು ಮಾಡಿಕೊಳ್ಳಿ. ಅಕ್ಟೋಬರ್ ನಾಲ್ಕರಂದು ದೇವಗುರು ಬೃಹಸ್ಪತಿ ವಕ್ರಿಯಾಗಲಿದ್ದಾರೆ. ಇದರ ಅರ್ಥವೇನು? ಭಾಗ್ಯದ ಒಡೆಯ ವಕ್ರಿಯಾದಾಗ ಅದೃಷ್ಟ ಸ್ವಲ್ಪ ನಿಧಾನವಾಗುತ್ತದೆ. ಅಕ್ಟೋಬರ್ ನಾಲ್ಕನೆಯ ನಂತರ ನೀವು ನಿಮ್ಮ ದೊಡ್ಡ ನಿರ್ಧಾರಗಳನ್ನು ಮರುಪರಿಶೀಲಿಸಬೇಕಾಗುತ್ತದೆ. ನೀವು ಯಾವುದಾದರೂ ದೊಡ್ಡ ಕೋರ್ಸ್ ಸೇರಲು ಬಯಸಿದರೆ ಅಥವಾ ದೀರ್ಘ ಪ್ರಯಾಣ ಪ್ಲಾನ್ ಮಾಡುತ್ತಿದ್ದರೆ ಅಕ್ಟೋಬರ್ ನಾಲ್ಕರ ನಂತರ ಅದನ್ನು ಮತ್ತೊಮ್ಮೆ ಚೆಕ್ ಮಾಡಿ. ನೀವು ನಿಮ್ಮ ದಿಕ್ಕನ್ನು ಬದಲಿಸಬೇಕಾಗಬಹುದು. ಸ್ನೇಹಿತರೆ, ಈ ಸಂಪೂರ್ಣ ವಿಶ್ಲೇಷಣೆಯನ್ನು ನಾನು ಸಂಕ್ಷಿಪ್ತವಾಗಿ ಹೇಳುವುದಾದರೆ ಎರಡು ಸಾವಿರ ಇಪ್ಪತ್ತಾರರ ಚಿತ್ರಣ ಹೀಗಿದೆ. ಮೊದಲ ಹಂತ ಅಂದರೆ ಜನವರಿಯಿಂದ ಮೇ, ಕರ್ಮ ಸುಧಾರಣೆಯ ಸಮಯ.
ಆರೋಗ್ಯ ಏರುಪೇರಾಗಿರುತ್ತದೆ, ಹೋರಾಟವಿರುತ್ತದೆ ಮತ್ತು ನೀವು ಮೌನವಾಗಿರಬೇಕು. ಇದು ಪರೀಕ್ಷೆಯ ಸಮಯ.
ಎರಡನೇ ಹಂತ ಅಂದರೆ ಜೂನ್ನಿಂದ ಡಿಸೆಂಬರ್, ಬಹುಮಾನದ ಸಮಯ. ಗುರು ಉಚ್ಚನಾಗುವುದರಿಂದ ಕೆರಿಯರ್, ಹಣ ಮತ್ತು ಪ್ರೀತಿ ಮೂರೂ ಸಿಗುತ್ತವೆ. ಗುರುತು ಹಾಕಿಕೊಳ್ಳಬೇಕಾದ ಪ್ರಮುಖ ದಿನಾಂಕಗಳು: ಎರಡು ಜೂನ್ ಎರಡು ಸಾವಿರ ಇಪ್ಪತ್ತಾರು, ಗುರು ಕರ್ಕಾಟಕ ರಾಶಿಗೆ ಪ್ರವೇಶಿಸಿದಾಗ ಇದು ಗೇಮ್ ಚೇಂಜರ್ ಆಗಿರುತ್ತದೆ. ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತಾರು, ಬುಧ ಧನಭಾವಕ್ಕೆ ಬಂದು ಆರ್ಥಿಕ ಲಾಭ ನೀಡುತ್ತಾರೆ. Two October two thousand twenty six, Shukra ಲಗ್ನಕ್ಕೆ ಬಂದು ನಿಮ್ಮ ವ್ಯಕ್ತಿತ್ವ ಬದಲಿಸುತ್ತಾರೆ. And three and four October two thousand twenty six, ಅಮಾವಾಸ್ಯೆ ಅಂಡ್ ಗುರು ವಕ್ರಿಯಾಗುವುದು ನಿಮ್ಮನ್ನು ಸ್ವಲ್ಪ ಗೊಂದನ್ನು ಸ್ವಲ್ಪ ಗೊಂದಲಕ್ಕೀಡು ಮಾಡಬಹುದು. ಈ ವರ್ಷದ ಅತಿದೊಡ್ಡ ಎಚ್ಚರಿಕೆ ಎಂದರೆ ಸಾಕ್ಷಿ ಹೇಳಬೇಡಿ, ಬೇರೆಯವರ ಜಗಳದಲ್ಲಿ ಬೀಳಬೇಡಿ, ಯಾರ ಗ್ಯಾರಂಟಿಯನ್ನೂ ತೆಗೆದುಕೊಳ್ಳಬೇಡಿ. ಶನಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಇಸೇವಲ ನಿಮ್ಮ ಕರ್ಮಗಳ ಫಲವನ್ನು ನೀಡಲು ಬಯಸುತ್ತಾರೆಯೇ ಹೊರತು ಬೇರೆಯವರ ಕರ್ಮಗಳ ಹೊರೆಯನ್ನು ನಿಮ್ಮ ತಲೆಗೆ ಏರಿಸಿಕೊಳ್ಳಬೇಡಿ. ಇದು ಪರೀಕ್ಷೆಯ ವರ್ಷವಾಗಿರುವುದರಿಂದ ನೀವು ಪಾಸ್ ಆಗಲು ಕೆಲವು ವಿಶೇಷ ಸಿದ್ಧತೆ ಅಂದರೆ ಪರಿಹಾರಗಳ ಅಗತ್ಯವಿದೆ. ನಮ್ಮ ಡೇಟಾ ಸೆಟ್ ಪ್ರಕಾರ ಈ ಮೂರು ರಾಮಬಾಣ ಉಪಾಯಗಳು ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮನ್ನು ಸುರಕ್ಷಿತವಾಗಿರಿಸುತ್ತವೆ.
ಪರಿಹಾರ ಒಂದು, the no therapy ಮತ್ತು ಆಹಾರ. ಮೀನರಾಶಿಯ ಸಂಕೇತ ಮೀನು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮಗೆ ಗೋಲ್ಡನ್ ರೂಲ್ ಏನೆಂದರೆ ಮೀನು ತಿನ್ನುವುದನ್ನು ಸಂಪೂರ್ಣವಾಗಿ ತ್ಯಜಿಸಿ. ಬದಲಾಗಿ ವರ್ಷವಿಡೀ ಮೀನುಗಳಿಗೆ ಆಹಾರ ಹಾಕಿ. ಇದು ಶನಿಯ ಜರವನ್ನು ನೇರವಾಗಿ ಜಲದಂಡವನ್ನು ನೇರವಾಗಿ ಶಾಂತಗೊಳಿಸುವ ಕರ್ಮವಾಗಿದೆ. ಜೊತೆಗೆ ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ. ಬೇರೆಯವರ ದುಃಖ ಮತ್ತು ಡ್ರಾಮಾವನ್ನು ನಿಮ್ಮೊಳಗೆ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿ. ಪರಿಹಾರ ಎರಡು, ಶನಿ ಶಾಂತಿ. ಶನಿಯ ದುಷ್ಪರಿಣಾಮ ಮತ್ತು ಆರೋಗ್ಯ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಒಂದು ದೈಹಿಕ ಪರಿಹಾರ ಮಾಡಿ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಸಾಸಿವೆ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ನಿಮ್ಮ ಪಾದಗಳ ಅಡಿಗೆ ತಳಕ್ಕೆ ಮಸಾಜ್ ಮಾಡಿ. ಇದು ಕೇವಲ ದೇಹಕ್ಕೆ ಮಾತ್ರವಲ್ಲ, ಶನಿಯನ್ನು ಶಾಂತಗೊಳಿಸಲು ಮತ್ತು ನಿದ್ದೆಯನ್ನು ಸುಧಾರಿಸಲು ರಾಮಬಾಣ ಉಪಾಯವಾಗಿದೆ. ಪರಿಹಾರ ಮೂರು, ರತ್ನ ವಿಜ್ಞಾನ. ನಮ್ಮ ಡೇಟಾದ ಒಂದು ಕೇಸ್ ಸ್ಟಡಿ ಹೇಳುವಂತೆ ಈ ವರ್ಷ ನೀಲಿ ರತ್ನವನ್ನು ಧರಿಸುವುದು ನಿಮಗೆ ಬಹಳ ಲಾಭದಾಯಕವಾಗಬಹುದು. ಇದು ನೀಲಂ ಬ್ಲೂ ಸ್ಯಾಫೈರ್ ರತ್ನದ ಉಪರತ್ನವಾಗಿದೆ. ಇದನ್ನು ಮಧ್ಯದ ಬೆರಳಿಗೆ ಬೆಳ್ಳಿಯಲ್ಲಿ ಧರಿಸುವುದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ವ್ಯಾಪಾರದಲ್ಲಿ ಸ್ಥಿರತೆ ಬರುತ್ತದೆ. ಆದರೆ ನೆನಿರಲಿ, ರತ್ನವನ್ನು ಯಾವಾಗಲೂ ಜಾತಕ ತೋರಿಸಿಯೇ ಧರಿಸಿ. ಇದಲ್ಲದೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸ ಪಠಿಸಿ ಮತ್ತು ವರ್ಷದಲ್ಲಿ ಒಮ್ಮೆಯಾದರೂ ಯಾವುದಾದರೂ ಜ್ಯೋತಿರ್ಲಿಂಗದ ದರ್ಶನ ಮಾಡಿ.
ಸ್ನೇಹಿತರೆ, ಕೊನೆಯದಾಗಿ ಇಷ್ಟೇ ಹೇಳುತ್ತೇನೆ.
ಇದು ಎರಡು ಸಾವಿರ ಇಪ್ಪತ್ತಾರು ಒಂದು ಪರ್ವತ ಹತ್ತುವ ಹಾಗಿದೆ. ಏರುವುದು ಕಷ್ಟವಾಗಬಹುದು, ಉಸಿರು ಕಟ್ಟಬಹುದು. ಆದರೆ ನೀವು ಅಕ್ಟೋಬರ್ನಲ್ಲಿ ಆ ಪರ್ವತದ ತುದಿಗೆ ತಲುಪಿದಾಗ ಅಲ್ಲಿಂದ ಕಾಣುವ ದೃಶ್ಯ ನಿಮ್ಮ ಎಲ್ಲಾ ಸುಸ್ತನ್ನು ಮರೆಸುತ್ತದೆ. ಈ ವರ್ಷ ನಿಮ್ಮನ್ನು ಒಬ್ಬ ಯೋಧನನ್ನಾಗಿ ಮಾಡಲು ಬಂದಿದೆ. ಭಯಪಡಬೇಡಿ. ಶನಿದೇವ ಕೇವಲ ನ್ಯಾಯ ಮಾಡುತ್ತಾರೆ, ಅನ್ಯಾಯವಲ್ಲ. ನಿಮ್ಮ ಕರ್ಮ ಶುದ್ಧವಾಗಿರಲಿ, ಮೌನವನ್ನು ಪಾಲಿಸಿ ಮತ್ತು ಗುರುವಿನ ಶರಣಾಗಿರಿ. ಜಯ ನಿಮ್ಮದೇ ಆಗಿರುತ್ತದೆ. ಈ ವಿವರವಾದ ವಿಶ್ಲೇಷಣೆ ಮುಂಬರುವ ವರ್ಷಕ್ಕಾಗಿ ನಿಮಗೆ ಸರಿಯಾದ ದಿಕ್ಕನ್ನು ತೋರಿಸಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮೀನ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಬಹುಶಃ ಈ ಮಾಹಿತಿ ಅವರ ಜೀವನವನ್ನೇ ಬದಲಿಸಬಹುದು. ಕಮೆಂಟ್ನಲ್ಲಿ ಬರೆಯಿರಿ "I accept my karma" ಮತ್ತು ಜೈ ಶನಿದೇವ್. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದರಿಂದ ಅಕ್ಟೋಬರ್ ಎರಡು ಅಥವಾ ಅಕ್ಟೋಬರ್ ನಾಲ್ಕರಂತಹ ಪ್ರಮುಖ ದಿನಾಂಕಗಳಲ್ಲಿ ನಾವು ನಿಮಗೆ ಮೊದಲೇ ಎಚ್ಚರಿಸಬಹುದು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಖುಷಿಯಾಗಿರಿ, ಎಚ್ಚರದಿಂದಿರಿ. ಹರ ಹರ ಮಹಾ.